ಅದ್ರ ಬಗ್ಗೆ ಅರಿವು ಮೂಡಿಸ್ಲೇಬೇಕಾಗುತ್ತೆ. ಈಗ ಎಕ್ಸಾಂಪಲ್, ನಮ್ಗೆ ಗೊತ್ತಿಲ್ಲ ಸೀರಿಯಸ್ಲಿ. ಈಗ ನೀವು ಹೇಳೋ ಎಲ್ಲ ವಿಚಾರಗಳನ್ನ ಅರ್ಥ ಮಾಡ್ಕೊಳ್ಳೋಕೆ ನಂಗೆ ಸ್ಟೆಬಿಲಿಟಿ ಇಲ್ಲ, because ನನ್ನ ಲೈನ್ ಬೇರೆ ಇರುತ್ತೆ. ಬಟ್ ಅದನ್ನ ಅರ್ಥ ಮಾಡ್ಕೋಬೇಕು ಅಂದ್ರೆ ಅವ್ರಿಗೆ ಪುಷ್ ಬೇಕು. ಅದನ್ನ ನೀವು ಮಾಡ್ತಿದ್ದೀರಾ.
ಕರೆಕ್ಟ್. ಇವಾಗ ಒಂದು ಎಕ್ಸಾಂಪಲ್ ತಗೊಳ್ಳೋಣ. ನೀವು ನಾವು ಓದೋಂಥ ಟೈಮಲ್ಲಿ 2G, 3G ಇತ್ತು. ಬಟ್ ಇವಾಗ 6G ಬಗ್ಗೆ ಯೋಚನೆ ಮಾಡ್ತೀರಿ. ನಾವು 4G, 5G use ಮಾಡ್ತಿರೋ 6G ಬಗ್ಗೆ. 4 years down the line ನಾವು 10G ಅಲ್ಲಿ ಇದ್ದಾಗ ನಾವು 5Gಗೆ ಅಡ್ಜಸ್ಟ್ ಆಗಲಿಲ್ಲ ಅಂದರೆ, how you will make the use of this technology?
ಹಾಗೆ ನಮ್ಮ ವೀಕ್ಷಕರಲ್ಲಿ ಒಂದು ಕ್ಷಮೆಯನ್ನ ಕೇಳ್ತಿದ್ದೀನಿ. ಅಚಾನಕ್ಕಾಗಿ ಸರ್ ಸಿಕ್ಕಿದ್ರು ನಮಗೆ. ಅವ್ರ ಹತ್ರ ಮಾತಾಡ್ತಿರುವಂತ ಸಂದರ್ಭದಲ್ಲಿ ಈ ವಿಚಾರ ಬೆಳಕಿಗೆ ಬಂತು ನಮಗೆ. ಸೊ ಗೊತ್ತಿರಲಿಲ್ಲ. ಆದ ಕಾರಣ ಈ ಕತ್ತಲೆಯಲ್ಲಿ ಕೂಡ ನಾವು ಈ ವಿಚಾರ ಮುಖ್ಯ, ಇದನ್ನ ತಲುಪಿಸೋದು ಮುಖ್ಯ, ಇದು ಹೆಚ್ಚು ಜನರಿಗೆ ರೀಚ್ ಆಗಬೇಕು. ಯಾಕಂದ್ರೆ ವಿದ್ಯಾರ್ಥಿಗಳ ಭವಿಷ್ಯ ಇದು. ಅದು ಹೆಚ್ಚು ಜನರಿಗೆ ಮುಟ್ಟಬೇಕು ಅನ್ನೋ ಕಾರಣಕ್ಕೆ ನಾವು ಈ ಒಂದು ಕತ್ತಲೆಯಲ್ಲೂ ಕೂಡ ಇದನ್ನ ವಿಡಿಯೋನ ರೆಕಾರ್ಡ್ ಮಾಡಿದ್ದೇವೆ. ಹಾಗಾಗಿ ದಯವಿಟ್ಟು ಈ ವಿಚಾರಕ್ಕೆ ಕ್ಷಮೆ ಇಟ್ಟು ಈ ವಿಡಿಯೋನ ಶೇರ್ ಮಾಡಿ. ದಯವಿಟ್ಟು ಈ ವಿಚಾರವನ್ನ ಎಲ್ರಿಗೂ ರೀಚ್ ಮಾಡಿಸಿ. ನಿಮ್ಮ ಕೈಲಾಗೋ ಸಹಾಯವನ್ನ ಈ ಸಂಸ್ಥೆಗೆ, ಸಂಕಲ್ಪ ಅನ್ನೋ ಸಂಸ್ಥೆಗೆ ಮಾಡಬೇಕು ಅಂತ ಮನವಿಯನ್ನ ಮಾಡ್ಕೊಳ್ತೇವೆ. ಸರ್, ಇವತ್ತಿನ ಒಂದು ಕಾಲಘಟ್ಟದಲ್ಲಿ ಅವ್ರವ್ರ ಲೈಫ್ ಅವ್ರವ್ರು ನೋಡ್ಕೊಂಡು ಇಟ್ಬಿಡ್ತಾರೆ. ಅಂದರೆ ನನ್ನ ಜೀವನ ನನಗೆ ಸಾಕು, ನನ್ನ ಕೆಲಸ, ನನ್ನ ಫ್ಯಾಮಿಲಿ, ನನ್ನ ಮನೆ ಅಂತ. ಇದೆಲ್ಲದ್ರ ನಡುವೆ ಬಡ ವಿದ್ಯಾರ್ಥಿಗಳಿಗೆ ಒಂದು ಎಜುಕೇಶನ್ ಪುಷ್ ಬೇಕು ಅಂದ್ಬಿಟ್ಟು ನೀವು ಸಂಕಲ್ಪ ಅಂತ ಸಂಸ್ಥೆ ಮಾಡಿಕೊಂಡು ಅವರಿಗೆ ನೆರವು ಕೊಡ್ತಾ ಇದ್ರಲ್ಲ, ಅದಕ್ಕೆ ಏನು ಕಾರಣ? ನಿಮಗೆ ಇನ್ಸ್ಪೈರ್ ಆಗಿರುವಂಥ ವಿಚಾರ ಏನು? ಇದನ್ನ ಮಾಡಬೇಕು ನಾನು, ಇದನ್ನ ಶುರು ಮಾಡಬೇಕು, ಆ ಬಡ ಮಕ್ಕಳಿಗೆ ನಾನು ಸಹಾಯವನ್ನು ಮಾಡಬೇಕು ಅಂತ. ಯಾಕಂದ್ರೆ ಉಚಿತವಾಗಿ ಕೊಡುವಂಥದ್ದು ಅಷ್ಟು ಸುಲಭವಾದ ಕೆಲಸ ಅಲ್ಲ. ಅದರಲ್ಲೂ ನೀವು 19,000 ಮಕ್ಕಳಿಗೆ ಇಲ್ಲಿವರೆಗೂ ಕೊಟ್ಟಿರುವಂಥದ್ದು ಸಾಮಾನ್ಯವಾದ ವಿಚಾರ ಅಲ್ವೇ ಅಲ್ಲ. ಅದಕ್ಕೆ ಏನು ಕಾರಣ ಇದೆ?
ಸರ್ಕಾರ ಇವತ್ತು ಪ್ರತಿಯೊಂದು ಡಿಸ್ಟ್ರಿಕ್ಟಲ್ಲೂ ಎರಡರಿಂದ ಮೂರು ಇಂಜಿನಿಯರಿಂಗ್ ಕಾಲೇಜಸ್ಸನ್ನು ತೆಗೆದಿದೆ. ಆ ಇಂಜಿನಿಯರಿಂಗ್ ಕಾಲೇಜಸ್ಗೆ ಮಕ್ಕಳು ಹೋಗ್ಬೇಕಂದ್ರೆ ಮೊದಲನೇದಾಗಿ ಅವ್ರಿಗೆ ಸೈನ್ಸ್ ತಗೋಬೇಕು ಅಂತ ಆಸಕ್ತಿ ಬೇಕು. ಸೈನ್ಸ್ ತಗೊಂಡ್ಮೇಲೆ CET clear ಮಾಡೋ ಒಂದು ಎಬಿಲಿಟಿ ಬೇಕು. CET clear ಆದಮೇಲೆ ಇಂಜಿನಿಯರಿಂಗ್ ಬೇಸಿಕ್ ಫೀಸ್, ಅಂದರೆ ಈಗ CET clear ಮಾಡಿದ್ಮೇಲೆ CET fees ಅಂತ ಒಂದಿರುತ್ತೆ, ಕಾಲೇಜ್ ಫೀಸ್ ಅಂತ ಇರುತ್ತೆ. ಸೊ ನೀವು ಸರ್ಕಾರಿ ಕಾಲೇಜ್ಗೆ ಹೋದಾಗ CET fees ಮತ್ತು ಒಂದು ಮಿನಿಮಲ್ ಫೀಸ್ ಕಟ್ಟಬೇಕಾಗತ್ತೆ. ಬಟ್ ನೀವು ಪ್ರೈವೇಟ್ ಕಾಲೇಜ್ಗೆ ಹೋದಾಗ CET fees ಕಟ್ಟಬೇಕು, ಈ ಕಡೆ ಕಾಲೇಜ್ ಫೀಸು ಕಟ್ಟಬೇಕು. ಸೊ ಸಾಧಾರಣವಾಗಿ ನೀವು ಯಾವ್ದಾದ್ರು ಒಂದು ಸಂಸ್ಥೆಗೆ ಹೋಗ್ತೀರಾ ಅಂದರೆ ನೀವು 70ರಿಂದ 80 ಸಾವಿರ ಇಟ್ಕೋಬೇಕು. ಒಳ್ಳೊಳ್ಳೆ ಸಂಸ್ಥೆಗೆ ಹೋಗ್ತೀರಾ ಅಂದರೆ, ಆರ್ವಿಗೆ ಹೋಗ್ತೀರಾ ಅಥವಾ ರಾಮಯ್ಯ ಕಾಲೇಜ್ಗೆ ಹೋಗ್ತೀರಾ ಅಂದರೆ ಒಂದು ಒಂದು ಕಾಲು ಲಕ್ಷ ರೂಪಾಯಿ ನಿಮಗೆ ಪ್ರತಿ ವರ್ಷ ಇಂಜಿನಿಯರಿಂಗ್ ಫೀಸ್ ಬೇಕು. ಸೊ ಮಕ್ಕಳೇನು ಅನ್ಕೋತಾರೆ, 1 ಲಕ್ಷ ಇಂಟು 4 ವರ್ಷ ಅಂತ ಇಟ್ಕೊಂಡ್ರು 4 ವರ್ಷ ನಮ್ಮ ಹತ್ರ ಇದೆಯಾ ದುಡ್ಡು ಅಂತ ಯೋಚನೆ ಮಾಡ್ತಾರೆ. ಇಲ್ಲ ಅಂದಾಗ ಸೈನ್ಸ್ ತಗೊಳ್ಳೋದನ್ನೇ ಬಿಟ್ಬಿಡ್ತಾರೆ. ಸೊ ಮಕ್ಳಿಗೆ ನಾವು ಎಲ್ಲಿಂದ ಸಪೋರ್ಟ್ ಮಾಡ್ಬೋದು? 4 ಲಕ್ಷದ ಬಗ್ಗೆ ಈಗ ಯೋಚನೆ ಮಾಡಬೇಡಿ. ನೀವು ಫಸ್ಟು ಸೈನ್ಸ್ ತಗೊಳ್ಳಿ, CET clear ಮಾಡಿ. 4 ಲಕ್ಷದ ಬಗ್ಗೆ ಆಮೇಲೆ ಯೋಚನೆ ಮಾಡೋಣ. ಅದು 4 ಲಕ್ಷನೋ, 2 ಲಕ್ಷನೋ, 10 ಲಕ್ಷನೋ, money should not be a primary thing. Money should always be a last thing. So ಈ ಕಾಲೇಜ್ ಫೀಸನ್ನೇ ಕಟ್ಟಕ್ಕೆ ಎಷ್ಟೋ ಮಕ್ಕಳು ಕಷ್ಟಪಡ್ತಾರೆ. ಗೌರ್ಮೆಂಟ್ ಕಾಲೇಜಲ್ಲಿ PU ಫೀಸೇ ಒಂದು 1600 ರೂಪಾಯಿಂದ 2000 ರೂಪಾಯಿ ಇರುತ್ತೆ ವರ್ಷಕ್ಕೆ. ನಾನು ಹೇಳ್ತೀನಿ, ಆ 2000 ರೂಪಾಯಿ ಕಷ್ಟ ಇರೋವಂಥ ಹುಡುಗನ ಹತ್ರ ಹೋಗ್ಬಿಟ್ಟು ನಾನು 100 ರೂಪಾಯಿ ಕೇಳಿದ್ರೆ still it is a challenging thing. So ದುಡ್ಡು ಕೇಳೋದೇ ಬೇಡ, ದುಡ್ಡು ಯಾರು ಬೇಕಾದರೂ ಕೊಡ್ತಾರೆ. ನೀವು ಒಳ್ಳೆ ಕೆಲಸ ಮಾಡ್ತೀರಾ ಅಂದರೆ ತಡ ಆಗ್ಬೋದು, ಒಂದು 4 ವರ್ಷ ತಡ ಆಗ್ಬೋದು. 4 ವರ್ಷ ನಾವು ನಮ್ಮ ಸೇವಿಂಗ್ಸ್ ಕಳ್ಕೊಬೋದು, ಅಥವಾ ಮನೆಯಲ್ಲಿ ಏನಾದ್ರು ಮಾಡಿಟ್ಟಿದ್ರೆ ಅದನ್ನು ಮಾರ್ಕೋಬೋದು. ಬಟ್ ಪರ್ಪಸ್ ಸರ್ವ್ ಮಾಡ್ತೀರಾ? ಈಗ 10ರಿಂದ 15 ವರ್ಷದ ಹಿಂದೆ ಮಾಡಿರೋ ಇಂಜಿನಿಯರ್ಸ್ ಇವತ್ತು 40-45 ವರ್ಷ ಆಗಿರ್ತಾರೆ, 50 ವರ್ಷ ಆಗಿರ್ತಾರೆ. ಇನ್ನು 10 ವರ್ಷ ಅವ್ರು ದುಡಿಬೋದು. ಬಟ್ ನಮ್ಮ ಕಂಟ್ರಿಯ ಫ್ಯೂಚರ್ ನೋಡಿ ಸರ್ ನೀವು. ನೀವು ಓದಬೇಕಂದಾಗ electronics and communication, mechanical, computer science ಅನ್ನೋ ಸ್ಟ್ರೀಮ್ಸ್ ಎಲ್ಲ ಬೂಮಿಂಗಲ್ಲಿತ್ತು. ಬಟ್ ಇವತ್ತು ಇದೆಲ್ಲ ಯಾವುದು ಬೂಮಿಂಗಲ್ಲೇ ಇಲ್ಲ. AI, machine learning, data science, ಈ ಇಂಥದ್ದೆಲ್ಲ ಬೂಮಿಂಗಲ್ಲಿದೆ. ಇನ್ನು 10 ವರ್ಷ ಬಿಟ್ಟು ಇನ್ನೇನು ಬರ್ಬೋದು ಅಂಥ ಒಂದು ಒಳ್ಳೊಳ್ಳೆ ಕೋರ್ಸಿಗೆ ನಾವು ಮಕ್ಕಳನ್ನೇ ರೆಡಿ ಮಾಡಲಿಲ್ಲ ಅಂದರೆ, ಆ್ಯಂಡ್ ಆ ಮಕ್ಕಳನ್ನ ರೆಡಿ ಮಾಡೋಕ್ಕೆ ನಾವು ದುಡ್ಡು ಅನ್ನೋದನ್ನು ನೋಡಿದ್ರೆ ನಮ್ಮ ಕಂಟ್ರಿಯ ಪ್ರೋಗ್ರೆಸ್ಸಲ್ಲಿ ನೋಡಿ. ಇಲ್ಲಿ ನಾವು 15, 20, 30, 40 ಸಾವಿರ ಚಾರ್ಜ್ ಮಾಡಿ ಒಂದಿಷ್ಟು ಮಕ್ಕಳನ್ನ ಮಾತ್ರ ಮಾಡಿದ್ರೆ ನಮ್ಮ GDP ಎಲ್ಲಿ ಗ್ರೋ ಆಗುತ್ತೆ? ಎಷ್ಟೋ ಜನಕ್ಕಿದು GDP ಅನ್ನೋದು ಅರ್ಥನೇ ಆಗೋದಿಲ್ಲ. ಈ ಸ್ಟೂಡೆಂಟ್ಸ್, ಈ 19,000 ಮಕ್ಕಳಲ್ಲಿ ಒಂದು 5,000 ಮಕ್ಕಳು 4 years down the line 10 lakh income ದುಡಿಯೋಕ್ಕೆ start ಮಾಡಿದ್ರು ಒಂದು ವರ್ಷಕ್ಕೆ, ಅವ್ರು ಎಷ್ಟು ಟ್ಯಾಕ್ಸ್ ಕಟ್ಬೋದು? ಅವ್ರೇನಾದ್ರು 20% ಟ್ಯಾಕ್ಸ್ ಸ್ಲ್ಯಾಬಲ್ಲಿ ಬಂದ್ರು ಮಿನಿಮಮ್ 1 ಲಕ್ಷ ಒಂದು ವರ್ಷಕ್ಕೆ ಸ್ಟಾರ್ಟ್ ಮಾಡಿದ್ರು ಟ್ಯಾಕ್ಸ್ ಪೇ ಮಾಡೋದಕ್ಕೆ, ಇಂಟು 4,000 5,000 ಮಕ್ಕಳು ನೋಡಿ. How Sankalp is indirectly contributing to the future of India.
Yes, ಇದು ಬಹಳ ಇಷ್ಟ ಆಯ್ತು ನನಗೆ, ಇಷ್ಟ ಆಯ್ತು ಈ ಕಾನ್ಸೆಪ್ಟ್. ಯಾಕಂದ್ರೆ ನಾವು ಓದೋ ಟೈಮಲ್ಲಿ ಒಂದು 12 ಇಯರ್ಸ್ ಮುಂಚೆ ಇವ್ರೇನು ಹೇಳಿದ್ರು ಅದೇ ಇತ್ತು ಮುಖ್ಯವಾಗಿ. ಈಗೇನು ಮೆಕ್ಯಾನಿಕಲ್ಲು ಮತ್ತು ಎಲೆಕ್ಟ್ರಿಕಲ್ಸ್, ಎಲೆಕ್ಟ್ರಾನಿಕ್ಸು ಇದೆಲ್ಲ ಇತ್ತು. ಬಟ್ ಇವಾಗ ಹಂಗಿಲ್ಲ. ಈಗೇನು ಹೇಳ್ತಿದ್ದಾರೆ, ಇವತ್ತಿನ ಒಂದು ಟ್ರೆಂಡೇ ಬೇರೆ ಇದೆ. ಸೊ ನೆಕ್ಸ್ಟ್ ಜನ್ರೇಷನ್ಗೆ ಇವತ್ತಿರೋ ಟ್ರೆಂಡು ಇರೋದಿಲ್ಲ, ನೆಕ್ಸ್ಟ್ ಲೆವೆಲ್ಗೆ ಬಂದಿರುತ್ತೆ. ಸೊ ಇವತ್ತಿರೋ ನಮಗೆ ಅದ್ರ ಬಗ್ಗೆ ಜ್ಞಾನ ಇರೋದಿಲ್ಲ, ಗೊತ್ತಿರೋದಿಲ್ಲ. ಸೊ ನಾವೇನು ಇವಾಗ ನೆಕ್ಸ್ಟು ಇನ್ನೊಂದು 10 ಇಯರ್ಸ್ ಆದಮೇಲೆ ಏನು ಟೆಕ್ನಾಲಜಿ ಬಂದಿರುತ್ತೆ, ಅದಕ್ಕೆ ನಾವು ಅದನ್ನ ಅರ್ಥ ಮಾಡ್ಕೊಳ್ಳೋಷ್ಟು ನಮಗೆ ಇದಿರೋದಿಲ್ಲ. ಸೊ ಅದಕ್ಕೋಸ್ಕರ ಮಕ್ಕಳನ್ನ ಅದ್ರ ಬಗ್ಗೆ ಒಂದು ಜ್ಞಾನವನ್ನು ಬೆಳೆಸ್ಕೋಬೇಕಾದ್ರೆ ಈ ಥರ ಸಂಕಲ್ಪ ಅಂತ ಒಂದು ಸಂಸ್ಥೆಗಳು ಅದಕ್ಕೆ ಎಜುಕೇಶನ್ ಕೊಡಲೇಬೇಕಾಗುತ್ತೆ, ಅದ್ರ ಬಗ್ಗೆ ಅರಿವು ಮೂಡಿಸ್ಲೇಬೇಕಾಗುತ್ತೆ. ಈಗ ಎಕ್ಸಾಂಪಲ್ ನಮ್ಗೆ ಗೊತ್ತಿಲ್ಲ ಸೀರಿಯಸ್ಲಿ, ಈಗ ನೀವು ಹೇಳೋ ಎಲ್ಲ ವಿಚಾರಗಳನ್ನ ಅರ್ಥ ಮಾಡ್ಕೊಳ್ಳೋಕೆ ನಂಗೆ ಸ್ಟೆಬಿಲಿಟಿ ಇಲ್ಲ, because ನನ್ನ ಲೈನ್ ಬೇರೆ ಇರುತ್ತೆ. ಬಟ್ ಅದನ್ನ ಅರ್ಥ ಮಾಡ್ಕೋಬೇಕು ಅಂದ್ರೆ ಅವ್ರಿಗೆ ಪುಷ್ ಬೇಕು, ನೀವು ಮಾಡ್ತಿದ್ದೀರಾ.
ಕರೆಕ್ಟ್. ಇವಾಗ ಒಂದು ಎಕ್ಸಾಂಪಲ್ ತಗೊಳ್ಳೋಣ. ನಾವು ಓದೋಂಥ ಟೈಮಲ್ಲಿ 2G 3G ಇತ್ತು. ಬಟ್ ಇವಾಗ 6G ಬಗ್ಗೆ ಯೋಚನೆ ಮಾಡ್ತೀವಿ ನಾವು. 4G 5G use ಮಾಡ್ತಿರೋ 6G ಬಗ್ಗೆ. 4 years down the line ನಾವು 10G ಅಲ್ಲಿ ಇದ್ದಾಗ ನಾವು 5Gಗೆ ಅಡ್ಜಸ್ಟ್ ಆಗಲಿಲ್ಲ ಅಂದರೆ how you will make the use of this technology? ಇವತ್ತು AI ಅಂತ ನಮಗೆ ಗೊತ್ತಿದೆ, ಬಟ್ AI ಅಲ್ಲಿ ಏನಿದೆ, AIನ ತಿಳ್ಕೋಬೇಕು, AIನ ಓದಬೇಕು. ನಾಳೆ ದಿನ ಅದೇ ಒಂದು ಕೋರ್ಸ್ ಆಗಬೇಕು. ಇವಾಗ ಕೋರ್ಸ್ ಆಗಿ ಯಾರು ಬೇಕಾದರೂ ಮಾಡ್ಬೋದು, ಅದು ಮಾಡೋಕ್ಕೆ ಪಾಠ ಮಾಡೋರು ಬೇಕಲ್ಲ. ಸೊ ಅಂಥವ್ರು ನಾವು ಹುಟ್ಟಾಕಬೇಕು. ಆ ಹುಟ್ಟಾಕೋ ಸಂಸ್ಥೆ Sankalp ಆಗಬೇಕು. ಆ್ಯಂಡ್ ಇದನ್ನು ಬರೀ ಸಂಕಲ್ಪ ಮಾಡಬೇಕು ಅಂತಿಲ್ಲ, ಸಮಾನ ಮನಸ್ಕರರು ಅವ್ರವ್ರ ಊರಲ್ಲಿ ಅವ್ರವ್ರು ಮಾಡ್ಬೋದು. Sankalp ಎಲ್ಲಿವರೆಗೂ ಮಾಡ್ಬೋದು? ಇವತ್ತು ನನಗೆ 33 ವರ್ಷ, ಇನ್ನೊಂದು 7 ವರ್ಷ, 8 ವರ್ಷ, 10 ವರ್ಷ ಹುಮ್ಮಸ್ಸನ್ನು ಮಾಡ್ಬೋದು. ನಾಳೆನೇ ಏನು ಅಂತ ಗೊತ್ತಿಲ್ಲದೆ ಇರೋ ಗ್ಯಾರಂಟಿ ದಿಂದಲ್ಲಿ ನಾನು 10 ವರ್ಷದ ಗ್ಯಾರಂಟಿ ಮಾತಾಡ್ತಾ ಇದ್ದೀನಿ ನಾನು. ಸೊ ಇವತ್ತು ಗ್ಯಾರಂಟಿ ತುಂಬ ಫೇಮಸ್ ಆಗ್ತಾಯಿದೆ. ಸೊ Sankalp ಎಲ್ಲ ಕಡೆ ತಲೆ ಎತ್ತಬೇಕು. ಇದಕ್ಕೇನು ಫ್ರ್ಯಾಂಚೈಸಿ ಕಾಸ್ಟ್ ಇಲ್ಲ. ನಿಮಗೆ ಗೊತ್ತಿರೋ ಮಕ್ಕಳಿಗೆ ನೀವು ಪಾಠ ಮಾಡ್ಬೋದು. ನಿಮಗೆ ಮಾಡೋಕ್ಕೆ ಬರಲಿಲ್ಲ ಅಂದರೆ ನೀವು ಒಂದಿಷ್ಟು ಹಣನ ಉಳಿಸಿ, ಫ್ಯಾಕಲ್ಟೀಸ್ನ ಹುಡುಕಿ. ಯಾಕಂದರೆ ಎಷ್ಟೋ ಮಕ್ಕಳು MSc B.Ed ಮಾಡಿರ್ತಾರೆ, BSc B.Ed ಮಾಡಿರ್ತಾರೆ, ಅವರಿಗೆ ಪಾಠ ಮಾಡೋ ಒಂದು ಎಬಿಲಿಟಿ ಇರುತ್ತೆ. ಇಂಟರ್ನೆಟ್ಟು ನಿಮ್ಮ ಮೊಬೈಲಲ್ಲಿ ಇರುತ್ತೆ, ಎಲ್ಲರ ಮೊಬೈಲಲ್ಲೂ ಇರುತ್ತೆ, ಎಲ್ಲರ ಹತ್ರ ಸ್ಮಾರ್ಟ್ಫೋನ್ ಇದೆ. ರೆಕಾರ್ಡ್ ಮಾಡಿ ಅಥವಾ ಒಂದು ಜಾಗ ತಗೊಳ್ಳಿ, ಆಫ್ಲೈನ್ ಕ್ಲಾಸಸ್ ಮಾಡಿ. ಇಲ್ಲಿ ಸಂಕಲ್ಪಿಗೆ ಯಾರೂ ಕಾಂಪಿಟೇಟ್ರೇ ಇಲ್ಲ. ಹಾಗಾಗಿ 19,000 ಮಕ್ಕಳನ್ನ ರೀಚ್ ಮಾಡಿದ್ವಿ. ಆ್ಯಂಡ್ ನೀವು ಮಾಡ್ತೀರಾ ಅಂದರೆ ನಾವು ಮುಂದಿನ ಸ್ಟೇಟಿಗೆ ಹೋಗ್ತೀವಿ. ತಮಿಳ್ನಾಡು ಅಲ್ಲಿ ತುಂಬ ಮಕ್ಕಳು ಬೇಕಿರ್ತಾರೆ, ಕೇರಳದಲ್ಲಿ ಬೇಕಿರ್ತಾರೆ. ಯಾಕಂದರೆ ಎಲ್ಲ ಕಡೆ ಬಡವರಿದ್ದಾರೆ. ಬಡವರು ಬರೀ ಕರ್ನಾಟಕದಲ್ಲಿಲ್ಲ, ಬರೀ ನಾರ್ತ್ ಕರ್ನಾಟಕದಲ್ಲಿ, ಇಡೀ ದೇಶದಲ್ಲಿದೆ. 1947ರಲ್ಲಿ ನಮಗೆ ಸ್ವತಂತ್ರ ಬಂದಾಗ 80% ಜನ ಬಡವರಿದ್ದರು. ಇವತ್ತು 11% ಜನ ಬಡವರಿದ್ದಾರೆ. ಸೊ 11% ಇಡೀ ದೇಶದಲ್ಲಿದ್ದಾರೆ ಅಲ್ವಾ?
ಓಕೆ, ಕಂಪ್ಲೀಟ್ ಆಗಿ ಇವ್ರು ಹೇಳ್ತಿರೋದು ನಿಸ್ವಾರ್ಥದಿಂದ ನಾವು ಮಾಡ್ತಾ ಇದೀವಿ. ನಿಮ್ಮಲ್ಲೂ ಮಾಡೋರಿದ್ರೆ ಖಂಡಿತವಾಗ್ಲೂ ಮಾಡಿ, ನಾವು ಇನ್ನಷ್ಟು ಜನರಿಗೆ ಇದನ್ನು ರೀಚ್ ಮಾಡಿಸ್ತೀವಿ, ಹೆಚ್ಚು ಜನರಿಗೆ ರೀಚ್ ಮಾಡಿಸ್ತೀವಿ ಅಂತ ಹೇಳ್ತಿದ್ದಾರೆ. ಸೊ ಇದ್ರಲ್ಲಿ ಸಾರ್ವಜನಿಕರಿಗೆ, ವೀಕ್ಷಕರಿಗೆ ಕೇಳ್ಕೊಳ್ಳೋದಿಷ್ಟೇ, ಇವರೇನೊಂದು ಸಂಸ್ಥೆಯನ್ನು ಮಾಡಿದ್ದಾರೆ, ಇದು ನಿಸ್ವಾರ್ಥದಿಂದ ಮಾಡಿರುವಂಥದ್ದು ಕಂಪ್ಲೀಟ್ ಆಗಿ. ಅವ್ರು ಕೇಳ್ತಿರುವಂಥದ್ದು ನಿಮ್ಮ ಮಕ್ಕಳಿಗೆ ಒಳ್ಳೆ ಎಜುಕೇಷನನ್ನು ಉಚಿತವಾಗಿ ನಾವು ಕೊಡ್ತೀವಿ, ಆ ಒಂದು ಕೋಚಿಂಗನ್ನು ಕೊಡ್ತೀವಿ, ನಮಗೆ ಏನು ರಿಕ್ವೈರ್ಮೆಂಟ್ ಇದೆ ಅವ್ರು ಏನು ಹೇಳ್ತಾರೆ ಅದನ್ನು ಒಂದು ಮಾಡಿಕೊಡಿ ಅಂತ. ದಯವಿಟ್ಟು ಎಲ್ಲರಿಗೂ ಇದು ಎಲ್ಲರದ್ದು ಜವಾಬ್ದಾರಿ ಕೂಡ ಆಗುತ್ತೆ. ಕೇವಲ ಈಗ ನನ್ನ ಮಕ್ಕಳು ಇನ್ನೂ 1ನೇ ಕ್ಲಾಸು 2ನೇ ಕ್ಲಾಸು ಇನ್ನೂ ಅವಶ್ಯಕತೆ ಇಲ್ಲ, ಅದೆಲ್ಲ 10ನೇ ಕ್ಲಾಸ್ ನಂತರ ಅಥವಾ PU ಸ್ಟೂಡೆಂಟ್ಸ್ಗೆ, ಡಿಗ್ರಿ ಸ್ಟೂಡೆಂಟ್ಸ್ಗೆ ಅಂತ ಅಂದ್ಕೊಂಡ್ರೆ ಖಂಡಿತವಾಗ್ಲೂ ತಪ್ಪಾಗುತ್ತೆ. ಯಾಕಂದರೆ ಒಂದು ಸಂಸ್ಥೆ ಅನ್ನೋದು ಈಗ 3 ವರ್ಷದಿಂದ ಮಾಡ್ತಾ ಇದ್ದಾರೆ ಅವರು. ಇವತ್ತಿಗೆ 19,000 ಸ್ಟೂಡೆಂಟ್ಸ್ ಇದ್ದಾರೆ. ಇನ್ನು 2 ವರ್ಷಕ್ಕೆ ಅದು ಡಬಲ್ ಆಗಿರುತ್ತೆ. ಈಗ CET ಮೇಲೆ ಇಂಟ್ರೆಸ್ಟ್ ತಗೊಂಡು ಅದನ್ನ ಎಕ್ಸಾಮ್ ಬರೆಯೋಕೆ ಹೊರಟವರು ಈಗ ಹೆಚ್ಚು ಕಡಿಮೆ 75,000 ಈ ವರ್ಷ ಜಾಸ್ತಿ ಆಗಿದೆ ಅಂತ ಬೋರ್ಡಿಂದಾನೇ ಹೇಳ್ತಾರೆ. ಸೊ ಹಾಗಾಗಿ ಅದು ಬೇರೆ ಒಂದು ಲೆವೆಲ್ನ ಎಜುಕೇಶನ್ ಆಗಿರುತ್ತೆ. ಅದಕ್ಕೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ನಾವು ಕೂಡ ಕೇಳ್ಕೊಂತೀವಿ ಇದ್ರ ಮೂಲಕ. ಸರ್, ಕೊನೆಯದಾಗಿ ಏನು ಹೇಳ್ತೀರಿ ಫೈನಲ್ ಆಗಿ?
Sankalp ಸ್ಟಾರ್ಟ್ ಮಾಡಿದಾಗ ನನ್ನ ಮನೆಯಲ್ಲೇ ನನ್ನನ್ನು ಯಾರೂ ನಂಬಿರಲಿಲ್ಲ, ನನ್ನ ತಾಯಿನ ಬಿಟ್ಟು. ಸೊ ನನ್ನ ತಾಯಿ ಕೂಡ ಅವ್ರ ಒಡವೆನ ಅಡ ಇಟ್ಟು ನನಗೆ ದುಡ್ಡನ್ನು ಕೊಟ್ಟಿದ್ದರು ಕ್ಯಾಪ್ಟನ್ ರಾಮಕೃಷ್ಣನ್ ಅವ್ರ ಜೊತೆ. ಸೊ ಇವಾಗ ನನ್ನ ಮನೆಯವರೆಲ್ಲರೂ ನನ್ನನ್ನು ನಂಬಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಹೊರಗಡೆಯವರು ಕೂಡ ಖಂಡಿತವಾಗ್ಲೂ ನಂಬಿರೋದ್ರಿಂದ ನಾವು ಇನ್ವೆಸ್ಟ್ಮೆಂಟ್ ರೈಸ್ ಮಾಡಿದ್ವಿ, ಡೊನೇಷನ್ ರೈಸ್ ಮಾಡಿದ್ವಿ. ಇಲ್ಲಿ ಇನ್ವೆಸ್ಟ್ಮೆಂಟ್ ಒಂದೇ ಅಲ್ಲ, ಡೊನೇಷನ್ ಮಾಡಿರೋವಂಥ ಭಾಳಷ್ಟು ಸಂಸ್ಥೆಗಳಿದೆ. ರೋಟ್ರಿಯವರಾಗಿರ್ಬೋದು, ರೋಟ್ರಿಯಲ್ಲಿ ವಿಶೇಷವಾಗಿ ನಮ್ಮ ಸಂಸ್ಥೆ ಸುಲಭವಾಗಿ ನಡೀತಿದೆ ಅಂದರೆ ರವಿಚಂದ್ರನ್ ಸರ್ ಅವರಾಗಿರ್ಬೋದು. ಅವರಿಂದನೇ ನಾವು ನಮ್ಮ ಟೀಚರ್ಸ್ಗೆ ಸಂಬಳ ಕೊಡೋಕ್ಕಾಗ್ತಿದೆ. ಮತ್ತು ಶ್ರೀಗಂಧ ಫೌಂಡೇಶನ್ ಭರತ್ ಭಟ್ ಅವರಾಗಿರ್ಬೋದು, ಅಥವಾ ಸುಬ್ಬೇಗೌಡ್ರಾಗಿರ್ಬೋದು, ಮತ್ತು ನಿಸ್ವಾರ್ಥ ಫೌಂಡೇಶನಿನ ಗಣಪತಿ ಸರ್ ಆಗಿರ್ಬೋದು, ಟೀಚ್ ಟ್ರಸ್ಟ್ ಅವರಾಗಿರ್ಬೋದು, ರೈಟ್ ಟು ಲೀವ್ ಅವರಾಗಿರ್ಬೋದು, I pledge foundation ಅವರಾಗಿರ್ಬೋದು, ಅನನ್ಯ ಫೌಂಡೇಶನ್ ಅವರಾಗಿರ್ಬೋದು, ಹೀಗೆ ಎಲ್ಲರೂ ನಮಗೆ ಸಪೋರ್ಟ್ ಮಾಡ್ತಾ ಬಂದಿದ್ದಾರೆ. ಬಟ್ ಇವರು ಇಷ್ಟೇ ಅಲ್ಲದೆ ನಮಗೆ ಬಹಳಷ್ಟು ಸಹಾಯ ಬೇಕು. Because ಒಂದು ಊರಿಂದ ಒಂದು ಊರಿಗೆ ಬಸ್ಸಲ್ಲಿ ಹೋಗ್ಬೇಕಂದ್ರೂ ಇವತ್ತು ಗಂಡಸ್ರಿಗೆ ಟಿಕೆಟ್ ಇದೆ. ಆ ಟಿಕೆಟ್ ಅಫೋರ್ಡ್ ಮಾಡೋ ಪ್ರೈಸ್ ನಮಗೆ ಬೇಕು. ಅದು 70 ರೂಪಾಯಿ ಆಗಿರ್ಬೋದು, 80 ರೂಪಾಯಿ. ಈ ಕಾಸ್ಟ್ ಎಲ್ಲ ಸೇರಿ ಒಂದು ಸ್ಟೂಡೆಂಟಿಗೆ ನಾವು 100 ರೂಪಾಯಿ ತಂದಿದ್ದೀವಿ. ಸೊ ನಿಮ್ಗೇನಾದರೂ ಅನಿಸಿದ್ರೆ ಸಂಕಲ್ಪಿಗೆ ನಾವು ಒಂದು ಸ್ಟೂಡೆಂಟಿಗೆ 100 ರೂಪಾಯಿ ಕೊಟ್ಟರೆ Sankalp ಒಂದು ಡಿಫ್ರೆನ್ಸ್ ಕ್ರಿಯೇಟ್ ಮಾಡುತ್ತೆ ಅಂತ ಅನಿಸಿದ್ರೆ ನೀವು ನಮಗೆ 100 ರುಪೀಸ್ ಸಪೋರ್ಟ್ ಮಾಡ್ಬೋದು.
ಹೇಗೆ ಕಾಂಟ್ಯಾಕ್ಟ್ ಮಾಡಬೇಕು?
ಇದ್ರ ಕೆಳಗಡೆ ನೀವು ನಮ್ಮ ನಂಬರ್ ಅಥವಾ ನಮ್ಮ ವೆಬ್ಸೈಟ್ ಲಿಂಕ್ನ ಹಾಕಿದರೆ ಅದ್ರ ಥ್ರೂ ನಮ್ಮನ್ನು ಅವರು ಅಪ್ರೋಚ್ ಮಾಡ್ಬೋದು. ಸಂಕಲ್ಪಲ್ಲಿ ನಾನೊಬ್ಬನೇ ನಾನ್ ಅಕಾಡೆಮಿಕ್ ಸ್ಟಾಫ್ ಅಂತ ಇರೋದು, ಮಿಕ್ಕಿದೆಲ್ಲರೂ ಟೀಚರ್ಸ್ ಇದ್ದಾರೆ. ಸೊ ನಾನು ಯಾವಾಗಲೂ ಅವೈಲೇಬಲ್ ಇರ್ತೀನಿ. ನೀವು ನಮ್ಮನ್ನು ಕರೆದು ಟೈಮ್ ಕೊಡ್ತೀರಾ, ಹೇಗೆ ಇದು ವರ್ಕ್ ಆಗ್ತಿದೆ ಅನ್ನೋದಕ್ಕೆ ಹೆಚ್ಚು ಟೈಮ್ ಕೊಟ್ಟು ಅರ್ಥ ಮಾಡ್ಕೊಳ್ಳೋಕೆ ಟ್ರೈ ಮಾಡಿದ್ರು ನಾನು ಬಂದು ನಿಮ್ಮ ಹತ್ರ ಮಾತಾಡೋಕ್ಕೆ ರೆಡಿ ಇದ್ದೀನಿ. ಇಲ್ಲಿ ಕೇವಲ 100 ರೂಪಾಯಿ ಅಷ್ಟೇ ಅಲ್ಲ ಪ್ರಶ್ನೆ, ನೀವು ಕೊಡೋ 100 ರೂಪಾಯಿ ಎಲ್ಲೆಲ್ಲಿ ಹೋಗುತ್ತೆ ಆ್ಯಂಡ್ ಅದರಿಂದ ಏನು ಔಟ್ಕಮ್ ಬರುತ್ತೆ. ಆ್ಯಂಡ್ ನಾವು ಅಂಥ ಮಕ್ಕಳಿಗೆ CET ಕೊಟ್ಟಾದ್ಮೇಲೂ ಅವ್ರಿಗೆ ನಾವು ಸ್ಕಾಲರ್ಶಿಪ್ಪು, ಈ 100 ರೂಪಾಯಲ್ಲಿ ಸ್ಕಾಲರ್ಶಿಪ್ ಕೊಡ್ತಿಲ್ಲ, ಬಟ್ ಸ್ಕಾಲರ್ಶಿಪ್ ಕೊಡೋರಿಗೆ ಕನೆಕ್ಟ್ ಮಾಡ್ತೀವಿ. ನಿಜವಾಗ್ಲೂ ಸ್ಕಾಲರ್ಶಿಪ್ ಅವಶ್ಯಕತೆ ಇರೋರಿಗೆ ನಾವು ಕನೆಕ್ಟ್ ಮಾಡ್ತೀವಿ. 4 ವರ್ಷ ಅವರನ್ನು ಕಂಟಿನ್ಯೂ ಮಾಡಿಸ್ತೀವಿ. ಆಮೇಲೆ ಅವಶ್ಯಕತೆ ಇದ್ದರೆ ಅವ್ರಿಗೆ ಪ್ಲೇಸ್ಮೆಂಟ್ ಕೂಡ ಮಾಡಿಸ್ತೀವಿ. ಸೊ 8ನೇ ಕ್ಲಾಸಿಂದ ಸ್ಟಾರ್ಟ್ ಮಾಡಿದ್ರೆ ಅವರು ಕೆಲಸಕ್ಕೆ ಸೇರ್ಕೊಳ್ಳೋವರೆಗೂ ನಾವು ಅವ್ರ ಕೈ ಬಿಡೋದಿಲ್ಲ. ಮುಂದೆ ಅವ್ರಿಗೆ ಬಿಟ್ಟಿದ್ದು, ಅವ್ರು ಮತ್ತೆ ವಾಪಸ್ ಬಂದು ಸಂಕಲ್ಪಿಗೆ ಕೊಡಬೇಕು ಅಂತಿಲ್ಲ. ನಾನು ಆವಾಗಲೇ ಹೇಳ್ದಂಗೆ ಅವ್ರು ಇನ್ನೊಂದು Sankalp ಊರಲ್ಲಿ ಮಾಡ್ಕೋಬೋದು.
ಓಕೆ, ಸೊ ನಾವು ಇವರ ಕಾಂಟ್ಯಾಕ್ಟ್ ನಂಬರ್ನ ಮತ್ತು ವೆಬ್ಸೈಟ್ ಲಿಂಕನ್ನು ಈ ವಿಡಿಯೋ ಜೊತೆ ಹಾಕ್ತೀವಿ.
ಹೀಗೆ.
ದಯವಿಟ್ಟು, ಅಂದರೆ 1 ಗಂಟೆ ಅವ್ರು ಪಾಠ ಮಾಡೋದಕ್ಕೆ 16 ಪೈಸೆ ಕೇಳ್ತಿದ್ದಾರೆ ಅಷ್ಟೇ. 16 ಪೈಸೆ ಎಲ್ರಿಗೂ ದೊಡ್ಡದಾಗಲ್ಲ ಅಂತ ಅನ್ಕೊಂತೀವಿ. ಕೇವಲ 100 ರೂಪಾಯಿ ಒಬ್ಬ ಸ್ಟೂಡೆಂಟ್ಗೆ ಅವರು ನಿಮ್ಮಿಂದ ಕೇಳ್ತಿರುವಂಥದ್ದು, ಸ್ಟೂಡೆಂಟಿಂದ ಕೇಳ್ತಿಲ್ಲ. ಸ್ಟೂಡೆಂಟ್ಗೆ ಸಂಪೂರ್ಣವಾಗಿ ಉಚಿತವಾಗಿ ಕೋಚಿಂಗ್ ಕೊಡ್ತಾ ಇದ್ದಾರೆ. ಈ ಸಂಸ್ಥೆ ದೊಡ್ಡದಾಗಿ ಬೆಳೀಲಿ ಅಂತ ನಾವು ನಮ್ಮ TV channel ಕಡೆಯಿಂದ ಆಶಿಸ್ತೀವಿ ಸರ್. ಹಾಗೆ ನಮ್ಮ ವೀಕ್ಷಕರಲ್ಲಿ ಒಂದು ಕ್ಷಮೆಯನ್ನ ಕೇಳ್ತಿದ್ದೀನಿ. ಅಚಾನಕ್ಕಾಗಿ ಸರ್ ಸಿಕ್ಕಿದ್ರು ನಮಗೆ. ಅವ್ರ ಹತ್ರ ಮಾತಾಡ್ತಿರುವಂಥ ಸಂದರ್ಭದಲ್ಲಿ ಈ ವಿಚಾರ ಬೆಳಕಿಗೆ ಬಂತು ನಮಗೆ. ಸೊ ಗೊತ್ತಿರಲಿಲ್ಲ. ಆದ ಕಾರಣ ಈ ಕತ್ತಲೆಯಲ್ಲಿ ಕೂಡ ನಾವು ಈ ವಿಚಾರ ಮುಖ್ಯ, ಇದನ್ನು ತಲುಪಿಸೋದು ಮುಖ್ಯ, ಇದು ಹೆಚ್ಚು ಜನರಿಗೆ ರೀಚ್ ಆಗಬೇಕು. ಯಾಕಂದ್ರೆ ವಿದ್ಯಾರ್ಥಿಗಳ ಭವಿಷ್ಯ ಇದು, ಅದು ಹೆಚ್ಚು ಜನರಿಗೆ ಮುಟ್ಟಬೇಕು ಅನ್ನೋ ಕಾರಣಕ್ಕೆ ನಾವು ಈ ಒಂದು ಕತ್ತಲೆಯಲ್ಲೂ ಕೂಡ ಇದನ್ನ ವಿಡಿಯೋನ ರೆಕಾರ್ಡ್ ಮಾಡಿದ್ದೇವೆ. ಹಾಗಾಗಿ ದಯವಿಟ್ಟು ಈ ವಿಚಾರಕ್ಕೆ ಕ್ಷಮೆ ಇಟ್ಟು ಈ ವಿಡಿಯೋನ ಶೇರ್ ಮಾಡಿ, ದಯವಿಟ್ಟು ಈ ವಿಚಾರವನ್ನ ಎಲ್ರಿಗೂ ರೀಚ್ ಮಾಡಿಸಿ, ನಿಮ್ಮ ಕೈಲಾಗೋ ಸಹಾಯವನ್ನ ಈ ಸಂಸ್ಥೆಗೆ, Sankalp ಅನ್ನೋ ಸಂಸ್ಥೆಗೆ ಮಾಡಬೇಕು ಅಂತ ಮನವಿಯನ್ನ ಮಾಡ್ಕೊಳ್ತೇವೆ. ಇದು Adhva Tvಯ ವಿಶೇಷ. ಇನ್ನೂ ಹೆಚ್ಚು ಕಾರ್ಯಕ್ರಮಗಳನ್ನು ಹೀಗೆ ನೋಡ್ತಾ ಇರಿ, ಪ್ರೋತ್ಸಾಹವನ್ನು ಮಾಡಿ, ಬೆಂಬಲವನ್ನು ಮಾಡಿ, ಲೈಕ್, ಕಮೆಂಟ್, ಶೇರ್ ಮಾಡೋ ಮೂಲಕ ಬೆಂಬಲಿಸಿ. ನಮಸ್ಕಾರ.
ನಮಸ್ಕಾರ.